ಹಿಡಿ ಬೇಯವ್ವ.
ನಿಮ್ಮನ್ನ ಇಷ್ಟೊತ್ತಾದ್ರೂ ಇನ್ನು ಬಂದೇ ಇಲ್ಲ.
ಈ ಬರ್ತಾನ ತಡಿ ಬೇಯವ್ವ.
ಯಾವಾಗ ಬರ್ತಾನೆ? ಟೈಮ್ ಆತಾಲೆ.
ಯವ್ವ, ಅಣ್ಣ ಬರ್ತಾನ, ಇಷ್ಟಾಕ ಅವಸರ ಮಾಡ್ಕೊತಿ ನೀನು?
ಬಂದಿನಪ್ಪ ಬಾ.
ಸರ್ಕಾರ
ಯಾಕೆ ಇಷ್ಟ ಲೇಟ್?
ಇಲ್ಲಿ ಬೇವ, ಇವತ್ತು ಫಸ್ಟ್ ತಿಂಗಳದ ಸ್ಯಾಲ್ರಿ ಹಾಕಿದ್ರ ಅಕೌಂಟ್ಗೆ, ಅದ ಆಮೇಲೆ ಬಿಡ್ಸ್ಕೊಂಡ್ ಬಂದ್ ಕೊಡ್ತೀನಿ ಅಂತ. ಇವತ್ತು ಫಸ್ಟ್ ಸ್ಯಾಲ್ರಿ ಆಗೈತಿ.
ಊರಾನ್ ಮಕ್ಳು ಅದು ಇದು ಚಟ ಮಾಡಿ ಹಾಳಾಗಕಂತಾರ. ಆದ್ರ ನೀನು ಚಟ ಮಾಡ್ಲಂಗ ದುಡ್ಡು ನನ್ ಕೈಯಾಗ ರೊಕ್ಕ ತಂದ್ ಕೊಡ್ತೀಯಲ್ಲ, ಅಷ್ಟ ಸಾಕಮ್ಮ ಅಪ್ಪ, ನಂಗ್ ಖುಷಿ, ಅಷ್ಟ ಸಾಕು, ಅಷ್ಟ ಸಾಕ್ ನನಗ.
ಬೇವು ಯಾರು ಹೆಂಗಾದ್ರ ನನಗೇನು, ನಾ ಕರೆಕ್ಟ್ ಇದೀನಿಲ್ಲ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತಿದಿ?
ಎಣ್ಣ, ಈ ತಿಂಗಳ ಸಂಬಳ ಬಂದೈತಲ್ಲ, ನನಗೇನ್ ಕೊಡಿಸ್ತೀನಿ?
ನಿನಗ ನಾಳೆ ಒಂದ್ ಜೊತೆ ಡ್ರೆಸ್ ತಗೊಂಬರ್ತೀನಿ ಆತ.
ಎಣ್ಣ, ನಾ ಯಾವ ಡ್ರೆಸ್ ಹೇಳ್ತೀನಿ ಅದನ್ನ ತಂದು ಕೊಡ್ಬೇಕು ನೀನು.
ಆಯ್ತು ತಂಗಿ, ನೀನ್ ಯಾಕೆ ಕೇಳ್ತಿದ ಅದನ್ನ ತಂದು ಕೊಡ್ತೀನಿ ಆತ.
ಬರೇ ಬರೇ ಬಟ್ಟಿ ಬಟ್ಟಿ ಅಂತೀಯಲ್ಲ, ದುಡ್ಡು ನಿನ್ಗ ಇಡ್ಬೇಕನು ಬರೇ.
ಏವ ಇರ್ಲಿ ಬಿಡು ಬೇ, ತಂಗಿ ಕೊಡಿಸ್ದಾಗ ಮತ್ತೆ ಯಾರಿಗೆ ಕೊಡ್ಸ್ಬೇಕು ಹೇಳು.
ಆಯ್ತಪ್ಪ ಕೊಡುಸಂತಿ, ಊಟ ಮಾಡ್ ಬಾ ಈಗ. ಅನುಗ್ ಊಟ ಕೊಡು ಬಾ, ಟೈಮ್ ಆಗೈತ ಅಲ್ಲೇ.
ಹ್ಞೂ ಬೇವ.
ದೋಸ್ತ ಏನ್ ಮಾಡ್ಬೇಕ, ಎಣ್ಣಿಲ್ಲ ಪಣ್ಣಿಲ್ಲ, ವ್ಯಾಪಾರ ಒಂದ್ ಇದ್ದಿದ್ದಿಲ್ಲ, ತಲಿ ಹಿಡ್ದ್ಬಿಟ್ಟವು.
ತಲೆ ಹಿಡಿದ್ಬಿಟ್ಟವಲ್ಲ.
ಯಾರು ಸಿಗವಲ್ರು ದೋಸ್ತರು, ಹೆಂಗ್ ಕೈ ಕೊಟ್ಟು ಬಿಡ್ತಾರಪ್ಪ ಎಲ್ಲಾರು.
ಮೊನ್ನೆ ಅವ ಪ್ರಕಾಶ್ ಪೇಮೆಂಟ್ ಆಗೈತೆ ಅಂತ ಹೇಳಿದ್ನು, ಅವ ಏನ್ ಮಾಡಿರ್ತಾನ ಗೊತ್ತಿಲ್ಲ, ಕೇಳ್ಬೇಕು ಅವ್ನ ಫೋನ್ ಹಚ್ಚ ನೀನ್ ನೋಡ ನಮ್ಗೆ
ಹೌದಾ? ಪೇಮೆಂಟ್ ಅವ್ನ್ ಚಲೋ ಐತು.
ಸತಿ ಕೇಳ, ಅವ್ನ ಆಗೈತಿ ಅಂತ ಹೇಳ್ದವ ಮೊನ್ನೆ.
ಮತ್ತ ಒಬ್ಬ ಏನ್ ಮಾಡ್ತಾನಪ್ಪ, ಫೋನ್ ಹಚ್ಲೇನ?
ಎಲ್ಲ ಹಚ್ಚ ಹಚ್ಚ ಒಮ್ಮೆ ಒಮ್ಮೆ ಹಚ್ಚಿ ನೋಡು ಅವ್ನು.
ಹಚ್ಚ ಬಿಡ್ತೀನಿ ತಡಿ. ಹ್ಮ್ ಹಾ ಹಲೋ ಪ್ರಕಾಶ, ಎಲ್ಲಿದ್ಯೋ? ಏನ್ ಕಂಡೇ ಇಲ್ಲ ಏನಿಲ್ಲ, ಏನ್ ಬಿಡಪ್ಪ, ಸ್ವಲ್ಪ ಬರಬೇಕಪ್ಪ, ದೋಸ್ತರು ಇರ್ತೀವಿ ನಾವು. ಏನೋ ಪ್ರಕಾಶ್ ನೀನು ಎಲ್ಲಿದಿ? ಬರ್ತೇನೆ ಈ ಕಡೆ ಪಾರ್ಕಿನ ಕಡೆ. ಹೌದಾ? ಬಾ ಬಾ, ಯಾರದಾರ ಆರಾಮ್ ಬಾ. ಹಾ ಬಾ, ಇಲ್ಲೇ ಇರ್ತೀವಿ ನೋಡ್ ಪಾರ್ಕ್ನಾಗ. ನಾನು ಅದೀವಿ ಇಲ್ಲೇ ದೋಸ್ತ್ರ ಅದೀವಿ ಬಾ. ಹಾ ಸರಿ ಸರಿ ಬಾ, ಜಲ್ ಬಾ. ಬರ್ತೀನಿ ಅಂದಪ್ಪ, ಯಾಕ ಒಂದ ಮಾತಿಗೆ ಅವಳೆ ಏನ ಕೆಲಸ ಇದ್ದಂಗಿಲ್ಲ ಇವತ್ತು, ಹೋದ ಹೋಗ್ಯಾನ ಇಲ್ಲ, ಅದಕ್ಕ ಬರ್ತೀನಿ ಅಂದಾನ.
ಹ್ಮ್ ಹ್ಮ್ ಹೌದಾ?
ಇವತ್ತೇನ ಒಟ್ಟ ಕುಡಿಬೇಕು, ಅವನು ಕುಡಿಸ್ಬೇಕು ನೋಡ್.
ಹೌದಾ?
ಹಾ ಕುಡಿಸ್ಬಿಡೋಣ.
ಕೊಡ್ತಾನ ಕೊಡ್ತಾನ ಕೊಡ್ತಾನ. ನಾವು ಬರ್ತಾನೆ ಈಗ, ಬರ್ಬಾರ್ದು ಬಿಟ್ರಿ.
ಇಲ್ಲೇ ಬರ್ತಾನ ಬಾ, ಇಲ್ಲೇ ಕೂತಾನ ಸುಮ್ಮನೆ.
ಇಲ್ಲೇ ಕುಂದ್ರಾನ ಬರ್ತಾನ ಅವ.
ಹ್ಮ್ ಇಲ್ಲೇ ಬರ್ತ, ಇಲ್ಲೇ ಬರ್ತೀನಿ ಅಂತ ಎಂಬ.
ಇಲ್ಲೇ ಬಂದ್ರ ಚಲೋ ಆಕೈತಿ ಮರ, ಕುಂದ್ರ ಹೋಗ್ಲಿ ನೋಡ್ಬಿಡಣ.
ಹ್ಮ್ ನೋಡಂಬ. ಫೋನ್ ಹಚ್ಚ ನೋಡು, ಬಾ ಬಂದ.
ಬಾಳ ಫೋನ್
ಅವ್ ಪ್ರಕಾಶ್ ಹಚ್ಚ ಮರ. ಪ್ರಕಾಶ್ ಏನ್ ಪ್ರಕಾಶ್ ಕುಡಿ ಮರ ತಲೆ ಹಿಡ್ದ
ತಡಿಯೋ, ಸುಮ್ನ ಇರು. ಅವನ ಈಗ ದೇವ್ರ ಇದ್ದಂಗ ನಮಗ.
ದೇವ್ರದಂಗ. ಹೌದು, ಈಗ ನಮ್ಮ ತಲೆ ಹಿಡಿತಾ ಅಪ್ಪ.
ಆ ಹಂಗಪ್ಪ. ಏ ಎಲ್ಲಿ ಹೊಂಟ ಬರಾಕತ್ತ ನೋಡು. ಏ ಪ್ರಕಾಶ, ಏ ಬಾರೋ,
ಬಾರೋ
ಏ ಪ್ರಕಾಶ,
ಬಾರೋ ಪ್ರಕಾಶ್.
ಪ್ರಕಾಶ ಬಾರಪ್ಪ, ಇಲ್ಲೇ ಅದಿ ಬಾರಪ್ಪ.
ಏನ್ರಿ ಇಲ್ಲೇ ಕೂತ್ ಬಿಟ್ರಲ್ಲ?
ಏ ಏನ್ ಮಾಡ್ತಿ ಬಾರೋ ಪ್ರಕಾಶ್, ಕುಂದ್ರ. ಏನ್ ಮತ್ ಸಮಾಚಾರ ಎಲ್ಲ ತಲಿ ಆಪ್ ಆಗ್ಬಿಟ್ಟೈತ್ ಬಿಡ.
ನಮಗಂದ್ರ ಸಾಕ್ಬೇಕಾಯ್ತು ನೋಡು.
ಏನಿಲ್ಲ ಪ್ರಕಾಶ, ಪೇಮೆಂಟ್ ಆಗಿತ್ತಂತಲ್ಲೋ ಅಂದ ನಮ್ ದೋಸ್ತ, ಹೌದನ?
ಹ್ಮ್
ಹ್ಞೂನ್ಲೇ ಗೊತ್ತಾತ.
ಏ ಮಸ್ತ್ ಬಿಡಪ್ಪ, ಪೇಮೆಂಟ್ ತೊಗೊಳಕತ್ ನೀನ್. ನಾವೆಲ್ಲ ಏನ್ ಹಾ ಯಾಕ ಮತ್ತ ಹೋಗ್ತೇವ್ರಿ?
ಆಗಿಮ್ಯಾಗ ಒಂದು ಫೋನ್ ಮಾಡಿ ನೋಡು ಪ್ರಕಾಶ್.
ಲೇ ಅಲ್ಲೇ ಅವ್ವಗ ಹೋಗಿ ಫಸ್ಟ್ ಅನ್ನಿಸ್ಬೇಕ ಅದು.
ಇರ್ಲಿ ದೋಸ್ತ, ಅಲ್ಲೋ ದೋಸ್ತರಿಗೆ ಒಂದ್ ಪಾರ್ಟಿ ಗೀಳ್ತಿ ಅನ್ನೋದ್ ಏಟ ಇಲ್ಲ ಇಲ್ಲನ?
ಇಲ್ಲೇ ಈಗ ಕೊಟ್ಬಿಟ್ಟಿನಿ.
ಇಲ್ ದೋಸ್ತ, ಹೇಳೋದ್ ಕೇಳಿ, ಇಲ್ಲಿ ಕೊಟ್ಟಿಲ್ಲ ನೀನ್. ನನ್ ಬ ನಿನ್ ಬಗ್ಗೆ ನನ್ಗ್ ಗೊತ್ತೈತಿ. ಕುಚಿಕೋ ನೀನ್, ನೀನ್ ನಮ್ ಕುಚಿಕೋ ಇರ್ಲಿ, ಗೊತ್ತೈತಿ.
ಇದಕ್ಕೇನ್ ಕಮ್ಮಿ ಇರ್ಲ ನೀವು.
ಏನಿಲ್ಲ ದೋಸ್ತ, ಹಿಂಗೆ ಎಲ್ಲ ಹುಡುಗಿಯರು ಎಲ್ಲ ಮ್ಯಾಟ್ರ್ ತಲೆ ಆಪ್ ಆಗಿಬಿಟ್ಟೈತಿ ನಿಮ್ಮ ಅತ್ತಿಗೆ ಕಲಾಗ. ಏನಿಲ್ಲ, ಇದು ಇವತ್ತೊಂದಿನ ಹೇಳ್ಬಿಡು ಪಾರ್ಟಿ. ಏನಿಲ್ಲ, ಬಾಳ ಏನಿಲ್ಲ, ಒಂದ್ ಸಾವಿರ ಖರ್ಚಾಗ್ಬೋದು ಅಷ್ಟ, ಬಾಳ ಆಗಲ್ಲ.
ಒಂದ್ ಸಾವಿರ ರೂಪಾಯಿ ಖರ್ಚಾಗತ್ತೆ ಹಂಗೆ ಯಾಕೆ ಮಾಡ್ತೀನಿ?
ಆ ಪೇಮೆಂಟ್ನಾಗ ಈಟ ಈಟ.
ಇಲ್ಲೇ ಕೊಟ್ಬಿಟ್ಟಿನಿ.
ಏ ದೋಸ್ತ, ನಮ್ಗ್ ಗೊತ್ತಾಯ್ತು ದೋಸ್ತ, ನೀ ನಮ್ ದೋಸ್ತ ಇದೀಯ. ಇವತ್ತೊಂದಿನ ಅಷ್ಟ, ಬಾಳ ಬೇಡ.
ಸಂಗನ
ಇರ್ಲಿ, ಕೊಡಸ್ತೀನಿ, ಅದ್ರ ನಾ ಎಣ್ಣೆ ಹೊಡ್ಯಾರಪ್ಪ.
ಹ್ಮ್ ಏ ಹಂಗ ಅನ್ಬೇಡ, ಹಂಗಂದ್ರ ಬೇಡ, ನಮ್ ಕಷ್ಟ ನಮ್ ತಲೆ ಇರ್ತು ಹಂಗ.
ಪಾರ್ಟಿನ ಬೇಡ, ಪಾರ್ಟಿನ ಬೇಡ, ಪಾರ್ಟಿನ ಬೇಡ.
ಏ ಇಲ್ಲೇ ನಾನು ಯಾವಾಗ ಕುಡ್ದೀನಿ ಅಲ್ಲೇ.
ಅದೇನಾಗತ್ತೆ?
ಏ ಇವ್ ನಮ್ ಕುಟ ಹಂಗಪ್ಪ, ಸ್ವಲ್ಪ ಈಟ.
ಏ ಈಟೆಲ್ಲ ಇರ್ಲಿಲ್ಲಪ್ಪ.
ಅದ್ನಿಗೆ ಅದ್ನಿಗೆ ಕಲ್ತು ಬಂದ್ರ ಯಾರನ್ನ
ಏ ಎಲ್ಲಾರು ಮಾಡ ಅಲ್ ದೋಸ್ತ ಕೇಳಿಲ್ಲಿ, ಹಂಗಂದ್ರ ನಾವು ನೋಡ್ಪ, ಇದು ಒಮ್ಮೆ ಇಷ್ಟ ಬಾಳ ಅಲ್ಲ.
ಇಲ್ಲಾಂದ್ರ ಹೋಗಿ ನೋಡ. ಲೇ ನಾನ್ ಏನಾರು ಎಣ್ಣೆ ಹೊಡೆದದ್ ನಮ್ಮ ಅವ್ವಗ್ ಏನಾರು ಗೊತ್ತಾತಂದ್ರ ಕೇರ್ಲೆ ಹೊಡ್ಯದ್ ನಾನು. ಅದ್ರಾಗ ಕೆಟ್ಟ ವಾಸನೆ ಹೊಡೆದಿರ್ತೈತೆ ಅದು.
ಲೇ ದೋಸ್ತ, ವಾಸನಿ ಬರ್ಲಾರಂಗ ನಾನ್ ನೋಡ್ಕೊಂತೀನಿ. ಹೊಲ ಅಡ್ಕಿ ಚೀಟ ಹಾಕಿ ಕಳಿಸ್ಬಿಡು, ಗಮ ಗಮ ಅನ್ಬೇಕ. ನಿಂಗ್ ವಾಸನಿ ಸತ್ಯ ಮನ್ಯಾಗ ಗೊತ್ತಾಗಲ್ಲ ದೋಸ್ತ. ಬೇಕಾದ್ರೆ ಯಾರಿಗಾರ ಗೊತ್ತಾರ ನನ್ ಕೇಳೇ ದೋಸ್ತ, ನೀನ್ ನನ್ ಜವಾಬ್ದಾರಿ ಅದ.
ಲೇ ದೋಸ್ತ, ನೀನು ಕುಡ್ದು ಯಾಕೆ ಮನಿಗೆ ಹೋಕ್ಕಿ? ತಲೆ ಕೆಡ್ಸ್ಕೊಬೇಡ, ರೂಮ್ ಐತಲ್ಲ, ರೂಮ್ನ್ಯಾಗ ಮಕ್ಕಂಬಿಡು ಅಂತಿ. ಯಾಕೆ ತಲೆ ಕೆಡ್ಸ್ಕೊಂತಿ? ಲೇ ಗಂಡ್ಮಕ್ಳು ಆದ್ಮ್ಯಾಗ ನೋಡಪ್ಪ, ಒಮ್ಮೆರ ಕುಡಿಬೇಕು. ಎಂತ ಹೆಣ್ಣು ಹೆಣ್ಮಕ್ಳು ಕುಡಿತಾರೋ ಗೊತ್ತೈತಿಲ್ಲ ದೋಸ್ತ ನಿನಗೆ. ಯಾಕೆ ತಲೆ ಕೆಡ್ಸ್ಕೊಂತಿಲ್ಲ? ಏನಾಗಲ್ಲ, ಕುಡಿದು ರೂಮ್ನ್ಯಾಗ ಮಕನಂತ ಯಾಕೆ ತಲೆ ಕೆಡ್ಸ್ಕೊಂತಿ? ಗಂಡ್ಮಕ್ಳೇ ನಾವು, ಗಂಡ್ಮಕ್ಳು ನಾವು ಕುಡಿಬೇಕು ಒಮ್ಮೆ. ಏನ್ ದೋಸ್ತ ಇದಪ್ಪ ನೀ?
ಲೇ ಆದ್ರೂ ಇದು ಯಾಕ ನನಗ್ ಸರಿ ಅನ್ಸ್ವಲ್ತ.
ಆಯ್ತು
ನೀವೇನ ಮಾಡಂಗದಿರ್ಲೇ ನೀವು.
ಏ ದೋಸ್ತ, ಒಂದ್ ಸಲ ಕುಡ್ದು ನೋಡ್ಲೆ, ಅದ್ರ ಮಜಾನೇ ಬೇರೆ ಐತೆ ದೋಸ್ತ. ಜೀವನ ಪರ್ಯಂತ ಬರಲ್ಲ ನೋಡ್ಲೆ ದೋಸ್ತ ನೀನ್.
ದೋಸ್ತ, ಒಮ್ಮೆ ಕುಡಿ, ಸ್ವರ್ಗದಾಗ ಹೇಗ ಆ ಆನಂದ, ಪರಮಾನಂದ ಆನಂದ ನಿನಗ. ತಲೆ ಕೆಡ್ಸ್ಕೊಬೇಡ, ಒಮ್ಮೆ ಕುಡಿ ಸಾಕು. ಹಳ್ಳ ಬಳ ಕುಡಿಯಾಕ ಹೋಗ್ಬೇಡ, ಇದು ಒಮ್ಮೆ ಕುಡಿ ಆತಾ? ಸರಿ ಓಕೆ ಬಿಡನ್ರ, ಹೋಗನ್ರ.
ಲೇ, ನಾ ಯಾವಾಗ್ರ ಕುಡ್ದದ್ ನೋಡ್ರಿ ಇಲ್ಲಿ?
ಇಲ್ಲಿ ದೋಸ್ತ ಕುಡ್ದಿಲ್ಲ ನೀನು, ಆದ್ರೆ ಇದು ಒಮ್ಮೆ ಕುಡಿ, ಏನಾಗಲ್ಲ ಒಮ್ಮೆ.
ಒಮ್ಮೆರ ಕುಡ್ದಿನ ನಾನು?
ಒಂದ್ ಹಾಫ್ ತಗ, ಹಾಫ್ ತಗ, ಹಾಫ್ ತಗ.
ಆಪ ಸ್ವಲ್ಪ
ಇಲ್ಲ, ದುಡ್ಡು ಅಷ್ಟೇ ಕೊಡವ್ ನಾನು ನಾನು ಎಣ್ಣೆ
ದುಡ್ಡು ಅಲ್ ದೋಸ್ತ, ಅದು ಬೆಲೆ ಇರಲ್ಲ ದೋಸ್ತ, ನಾವ್ ಇಸ್ಕೊಂಡ್ ಕುಡ್ದಂಗ ಆಕೈತಿ ಅದ.
ಹ್ಮ್ ಹ್ಮ್
ಪಾರ್ಟಿ ಅಂದ್ರೆ ಹೆಂಗಿರ್ಬೇಕು? ಜಾಮ್.
ನೀವೊಂದ್ ಹಾಫ್ ಹೊಡ್ರದ ಮಜಾನ ಇರ್ತದ, ಮಜಾನ ಬೇರೆ.
ಹಾ
ಹಾ
ಲೇ ದೋಸ್ತ, ಬ್ಯಾಡ್ರಲೇ, ನಾ ಕುಡಿಯಕ್ ಒಲ್ಲೆಪ್ಪ.
ಏ ಏನಾಗಲ್ಲ ದೋಸ್ತ, ನೀನ್ ನಮ್ಮ ಮ್ಯಾಗ ನಂಬಿಕೆ ಇಟ್ಟಿಲ್ಲ, ನಂಬಿಕೆ ಐತಿಲ್ಲ ಅಷ್ಟ.
ಹ್ಮ್ ನಮ್ಗೇಡ. ಹ್ಮ್ ಒಮ್ಮೆ ನೋಡಿ ಟೇಸ್ಟ್ ಸರಿ ಅನ್ಸಿರತ್ ತಗ, ಇಲ್ಲಪ್ಪ ಬ್ಯಾಡ ಹೋಗ್.
ಏ ಏನಿಲ್ಲ ದೋಸ್ತ, ಏನ ಅದ್ರಾಗ ಏನಿರಲ್ಲ, ಕುಡಿಬೇಕಪ್ಪ, ನಿಶೆ ಅನ್ಸಲ್ಲ ಅದು.
ಹಾ ಹ್ಮ್ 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 ಸರಿ ಸರಿ.
ಒಮ್ಮೆ ಕುಡ್ದಾಗ ಬಳ್ಳ ಬಳ್ಳ ಕುಡಿತೀವ, ಅವಾಗ ಅಷ್ಟ ನಿಶೆ ಅನಸ್ತೈತಿ ಅದು. ಒಮ್ಮೆ ಕುಡ್ದಾಗ ಏನಿಲ್ಲ.
ಅದ್ರ ಮಜಾನ ಬೇರೆ, ಕುಡ್ದು ನೋಡು ಒಮ್ಮೆ ನೀ, ಸುಳ್ಳು ಹೇಳಲ್ಲ.
ಏ ದೋಸ್ತ ಮಸ್ತ್ ಅಂತ ಯೋಗಿ ಅಂತಾರ ಅಂತಂತಾರ ಕುಡಿತಾರಂತ ನಾವೆಲ್ಲ ಯಾ ಲೆಕ್ಕ ದೋಸ್ತ.
ಹ್ಮ್
ಒಮ್ಮೆ ನೋಡಿ ಈಟ ಭಾಳ ಏನ್ ಬೇಡ, ಈಟ
ಸ್ವರ್ಗನ ಸ್ವರ್ಗನ ಅದ್ರ ಇರ್ತ ನೋಡ. ಹ್ಮ್ ಹ್ಮ್ ಹ್ಮ್
ಈಟ.
ಇಷ್ಟ. ಹಾ ಇಷ್ಟ, ಹಾ ಇಷ್ಟ ಇಷ್ಟ ಹೋಗೋಣ. ಓಕೆ
ಓಕೆ ಓಕೆ
ಆರಾಮ್ರ.
ದೋಸ್ತ, ಓಕೆ ಓಕೆ. ಹಾ ದೋಸ್ತ, ನಮ್ ಕುಚ್ಚಿಕೊ ಅಂದ್ರೆ ನೀನ ನೋಳೆ ದೋಸ್ತ ಇವತ್ತ.
ಬರ ಬರ.
ಏ, ನಮ್ಗ ನೀನ್ ಬಿಟ್ರೆ ಯಾರ?
ಬಾಲೆ ದೋಸ್ತ, ಪಾರ್ಟಿ ಆಯ್ತಾ ಅಂತ ಹೋಗೋಣ ನಡ್ರಿ.
ಪಾರ್ಟಿ ಹಾಕ, ಪಾರ್ಟಿ ಹಾಕ, ಚಿಂತಿಲ್ಲ ಅಥವಾ ಬರ ನಡ್ರಿ.
ಬಾ ದೋಸ್ತ, ಕುಡ್ದು ಎಂಜಾಯ್ ತಂದ
ಫುಲ್ ಪಾರ್ಟಿ ಬಿಡ.
ಫುಲ್ ಬಿಡ್ರಿಲಪ್ಪ, ನೀವು ಆರಾಮ.
ಬಾಳ. ಏ ಬೇಡ, ಏ ಇಲ್ಲೇ ಸ್ವಚ್ಛ ಐತ್ ದೋಸ್ತ, ಇಲ್ಲೇ ಮತ್ತ ಒಳಗ್ ಬೇಡ.
ಇಲ್ಲ ಇಲ್ಲ, ಬಾಯಿಲ್ ಬಿಡ. ಇಲ್ಲ ಇಲ್ಲ, ಸ್ವಚ್ಛ ಬಾಯ್.
ಎಲ್ಲಿ ಕುಂದ್ರಲ್ಲ?
ಇಲ್ಲ ಇಲ್ಲ ಇಲ್ಲ.
ಏ ಇಲ್ಲೇ ಕುಂತ್ ಬಿಡ ಮತ್ತೇನ್.
ಸ್ವಚ್ಛ ಸ್ವಚ್ಛ.
ಈ ಬಲೆ ಈ ಕಡೆ ಬಾ.
ಹ್ಮ್ ಇಲ್ಲೇ ಕುಂತು ಕುಡ್ದು ಹೋನ್ರ.
ಹ್ಮ್ ಹಾಕಿ. ಹ್ಮ್ ಹಾಕ್ರಿ ಬೇಕು, ಹಾಕ್ರಿ ಬೇಕು, ಹಾಕ.
ತಡಿ.
ಯಪ್ಪ ಹಡಿದ ಹೇಳಿದ್ರ ಬನ್ನಿ ನೆಟ್ನ.
ಯಪ್ಪ ದೋಸ್ತ, ಒಮ್ಮೆ ಸ್ವಲ್ಪ ಕುಡಿ, ಏನಾಗಲ್ಲ ದೋಸ್ತ, ಕುಡಿ, ಒಮ್ಮೆ ಕುಡಿ, ಒಮ್ಮೆ ಕುಡಿ ದೋಸ್ತ. ಏ ಏನಾಗಲ್ಲ
ಲೇಪ್ಪ, ಇದನ್ನೆಲ್ಲ ನೋಡ್ತಿದ್ರ ನನಗಂತ್ರ ಪುಕ ಪುಕ ಅನ್ನಕತೈತಿ. ಸ್ವಲ್ಪ ನೀವ ಹೊಡಿಲಪ್ಪ.
ದೋಸ್ತ, ಒಮ್ಮೆ ಕುಡಿ, ಏನಾಗಲ್ಲ, ಒಮ್ಮೆ ಕುಡಿ.
ಲೇ ಇಲ್ಲಿ ಮಠ ಬಂದು ಕುಡಿಯಲ್ಲ ಅಂತ ಲೇ ಅಪ್ಪ ದೋಸ್ತ, ಹೆಂಗ್ ಲೇ ದೋಸ್ತ, ನೀನ್ ಪಾರ್ಟಿನೇ ಬೇಡ, ನೀನು ಬೇಡ ಬೇಡ ದೋಸ್ತ.
ನೋಡಿ ದೋಸ್ತ,
ನೀ ಹಿಂಗ್ ಮಾಡ್ರೆ ಬರ್ಬರ್ಕಂದೆ ಒಂದ ಸ್ವಲ್ಪ ಕುಡಿದೆ, ಅದ್ ಜವಾಬ್ದಾರಿ ನಾವು ಅದೀವಿ ಅಂತ ನೀನ್ ತಿಳಿವಲ್ದಲ್ಲ ನಿಂಗ.
ಹ್ಮ್ ಯೋಗಿ ಏನಿಲ್ಲ ದೋಸ್ತ, ಹಲೋಕಂದ್ರ ಮುಗೀತು.
ಲೇ ದೋಸ್ತ, ನೀ ಕುಡಿತೇನೆ ಲೇ, ಏನೇ ತಗೋಣ ಮರ, ನಾವು ತಿಳಿ ಕೆಟ್ಟೋಗುತ್ತೆ.
ಲೇ ದೋಸ್ತ ಕುಡಿಲೇಪ್ಪ, ನೀನ ಹಂಗ ಮಾಡ್ತೀವಿ ಬಿಳೆ, ಸ್ವಲ್ಪ ಕುಡಿ, ಏನಾಗಲ್ಲ. ಏ ಹಾಕ, ಸ್ವಲ್ಪ ಹಾಕ್ಲೇಪ್ಪ.
ಲೇಪ್ಪ, ಹೋಗ್ಲಿ, ಒಂದ್ ಈಟ ಈಟ ಹಾಕ್ಲಿಪ್ಪ ಈಟ.
ಹಾ ಸ್ವಲ್ಪ ಹಾಕ, ಇದು ಇದಕ್ಕೊಂದ್ ಹಾಕ ದೋಸ್ತ, ಸಾಕ್ ಬಿಡು ದೋಸ್ತ. ಏ ದೋಸ್ತ ಏನಾಗಲ್ಲ, ಇದು ಒಮ್ಮೆ ಕುಡಿಯೋಣ ದೋಸ್ತ. ಚಸ್ ಪಾರ್ಟಿ ದೋ ದೋಸ್ತ, ಏನಾಗಲ್ಲ ತಗೋ, ಏನಾಗಲ್ಲ, ಚಸ್ ಹೆದರ್ಬಾರ್ದು ದೋಸ್ತ.
ಅದ್ರ ಬಿಡ್ತಾ ಅದ್ರ ಬಿಡ.
ವಾಸನೆ ನೋಡ್ಬೇಡ, ವಾಸನೆ ನೋಡಿದ ಆಗಲ್ಲ, ವಾ ಎತ್ತಿ ಬಿಡು ಸುಮ್ಮನೆ.
ಕಣ್ಣು ಮುಚ್ಚಿ ಹೊಡಿದೆ ಬೇರೆ ಏನೇ
ಕಣ್ಣು ಕಣ್ಣು ಮುಚ್ಕೊಂಡ್ ಎತ್ತ, ಅದೇ ಕಣ್ಣು ಮುಚ್ಕೋಬೇಕು, ಎತ್ತಕ.
ಕೊಡು ನೋಡ, ಆಮೇಲೆ ಮಜಾ ಅದ, ಅದ್ರ ಮಜಾನ ಬೇರೆ. ಹಾ ಅದ್ರ ಮಜಾನ ಬೇರೆ.
ಕುಡಿಲೆ ದೋಸ್ತ, ಏನಾಗಲ್ಲ, ಕುಡಿಲೆ.
ಕುಡಿಲೇ ದೋಸ್ತ, ಏನಾಗಲ್ಲ ಕುಡಿ, ಕಣ್ಣು ಮುಚ್ಕೊಂಡ್ ಕುಡಿ.
ಕುಡಿಲೆ ದೋಸ್ತ, ಕಣ್ಣು ಮುಚ್ಚ ಕೊಡ್ಲೆ.
ಯಪ್ಪ ಯಪ್ಪ.
ಏ ದೋಸ್ತ ಏನಾಗಲ್ಲ ಕುಡಿ ದೋಸ್ತ, ಇದು ಒಂದ್ ಕುಡಿ ನೋಡು. ಇಲ್ಲಾಂದ್ರೆ ಸ್ನಾಕ್ಸ್ ತೋ ದೋಸ್ತ, ಸ್ನಾಕ್ಸ್ ತೋ, ಸ್ನಾಕ್ಸ್ ಹೊಡಿ, ಕರೆಕ್ಟ್ ಹೋಗಾಯ್ತದ, ತಲೆ ಕೆಡಿಸ್ಕೋಬೇಡ.
ಸ್ನಾಕ್ಸ್ ಕುಡಿ.
ಓ ಓ ಆ ಕಣ್ಣು ಮುಚ್ಚನ್ ದೋಸ್ತ, ಅಷ್ಟು ಐತಿ ಬಿಡ,
ಏನಾಗಲ್ಲ
ಏನೇನಾಗಲ್ಲ ನೋಡು. ಏನಾಗಲ್ಲ, ಎತ್ತು ಬಿಡು ದೋಸ್ತ, ಎತ್ತ. ಸ್ನಾಕ್ಸ್ ತೋ ದೋಸ್ತ, ಹಾಕ್ಲಿ ದೋಸ್ತ, ಇನ್ನೊಂದ್ ಸ್ವಲ್ಪ ಹಾಕ್ಲಿ.
ಬೇಡ.
ಏ ಹಾಕ್ ದೋಸ್ತ, ನೀನ್ ಹಾಕ, ಏ ಏನಾಗಲ್ಲ, ಹಾಕ ಹಾಕ ಹಾಕ.
ಹಾ ಸರಿ, ಹಾಕಿ ಬಿಡ್ತಾರೆ. ಯಾಕೆ ಮತ್ತೆ? ಇಲ್ಲ, ಹಾಕಿ ಹಾಕಿ.
ದೋಸ್ತ, ಮನಿಗಂತೂ ಹೋಗಕ್ ಬೇಡ. ಅವು ಒಂದ್ ಮೆಟ್ ಮೆಟ್ಟಿಲ್ಲ ಎಲ್ಲ ಹೋಗಿ ಮುಗಿಸ್ಬಿಡ್ರಿ.
ಏ ದೋಸ್ತ ತಲೆ ಕೆಡ್ಸ್ಕೊಬೇಡ ದೋಸ್ತ, ರೂಮ್ ಐತಿ ಹೋಗೋಣ. ನೀ ಕುಡಿಸ್ ದೋಸ್ತ.
they ದೋಸ್ತ, ಇನ್ನೊಂದ್ ಸ್ವಲ್ಪ ತಗಲೆ, ಇನ್ನೊಂದ್ ಸ್ವಲ್ಪ ತಗಲೆ ದೋಸ್ತ, ಸುಮ್ಮನೆ ತಗಲೆ ದೋಸ್ತ, ಹೊಡಿಯ ದೋಸ್ತ, ಹೊಡಿಲೆ ದೋಸ್ತ, ಕೊಟ್ಟು ಬೇಡ, ಹೊಡಿಲೆ ದೋಸ್ತ, ಬೆಡ್ ಬಾಳ ಹೊಡಿಲೆ ದೋಸ್ತ.
ಏ ಕುಡಿ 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 ದೋಸ್ತ, ಕುಡಿ, ಏನಾಗಲ್ಲ ಕುಡಿ ದೋಸ್ತ, ಏನೇನಾಗಲ್ಲ ಕುಡಿ ದೋಸ್ತ, ಕುಡಿದೆ ಕುಡಿ ದೋಸ್ತ, ಕುಡ್ದು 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 ಬಿಡು.
ಎಲ್ಲ ದೋಸ್ತ, ಏನಾಗಲ್ಲ ದೋಸ್ತ, ಏನಾಗಲ್ಲ ದೋಸ್ತ, ಏನ ನೋಡಿ ಕುಡಿಲೆ ದೋಸ್ತ. ಇನ್ನೊಂದ್ ಬೇಕ್ಲೆ ಕೊಡ್ಲೆ, ಇನ್ನೊಂದ್ ಬೇಕು, ಇನ್ನೊಂದ್ ಬೇಕು ತಾರೆ, ಇನ್ನೊಂದ್ ಬೇಕಾಯ್ತು,
ಏ ಕುಡಿದ್ ಬಿಡು ದೋಸ್ತ, ಕುಡಿದ್ ಬಿಡು, ಏನ ದೋಸ್ತ ಇನ್ನೊಂದ್ ಸ್ವಲ್ಪ ಸಾಕ.
ಇನ್ನೊಂದ್ ಬೇಕು ತಾರೆ ದೋಸ್ತ.
ಲೇ ಸ್ನಾಕ್ಸ್
ಸ್ನಾಕ್ಸ್ ದೋ ದೋಸ್ತ, ಇದ್ರಾಗ ಅದ ನೋಡ್ ತಗತ್ತೇನ, ಹಾಕ್ಯಾಂಬಿಡು ದೋಸ್ತ. ಏನಾಗೋ ಇಷ್ಟ ಮುಗೀತು, ಏನೇನಿಲ್ಲ
ಆಯ್ತು, ನಾಳೆದ್ದ ನನ್ನ ಹುಡ್ಕೊಂಡ್ ಬರ್ತಿಲ್ಲ ದೋಸ್ತ ನೀನ್ ಬೇಕಾರೆ.
ದೋಸ್ತ. ಇವತ್ ಮುಗೀತ್ ಫುಲ್ ಪಾರ್ಟಿ ದೋಸ್ತ. ನಿನ್ ದೋಸ್ತ ನೋಡಿಲ್ಲಿ ಫುಲ್ ಕೊಟ್ಟಿದ್ thanks.
ನಮ್ಮನ್ನ ಸಾಯವರೆಗೆ ನೆನಸ್ತೀನಿ ನೋಡ್ಲೆ ದೋಸ್ತ ನೀನ್ ಬೇಕಾರೆ. ಹಾ
ಏನೋ ನೋಡಪ್ಪ, ಈಗ ಹೋಗನ್ರಿ
ದೋಸ್ತ, ಸಾಕಿನ ಮನೆ ಕಡೆ ಹೋಗ್ ನಡ್ರಿ, ಟೈಮ್ ಆತ.
ದೋಸ್ತ, ಮನಿ ಕಡೆ ಹೋಗಿ
ಮನೆಗ್ ಮಾತ್ರ ಹೋಗೋದ್ ಬೇಡ ದೋಸ್ತ, ಮೆಟ್ಟಿಲ ಬೈತಾಳ.
ದೋಸ್ತ. ರೂಮ್ ಐತಿ, ರೂಮ್ ಐತಿ ದೋಸ್ತ, ರೂಮ್ನಾಗ ಮಕ್ಕಂದು ನಿನ್ನ ಫ್ರೆಶ್ ಮಾಡಿ ಕಳಿಸ್ತೀನಿ.
ರೂಮ್ ಐತಾರೆ ದೋಸ್ತ. ಆದ್ರೆ ಇಂಗ್ಲೀಷ್ ಮಾತಾಡಕೈತಿ ನೋಡಿ ದೋಸ್ತ, ನೀ ಕನ್ನಡ ಒಟ್ಟಿಗೆಲೆ ದೋಸ್ತ, ಅಲ್ಲಿ ಮಾತ್ ಚೇಂಜ್
ಮುಗಿದು ನೋಡಿ ದೋಸ್ತ.
ಹಂಗಲ್ಲ ಅವು ನಮ್ ಕನ್ನಡ ಭಾಷೆ ಹಂಗ ಬಿಟ್ಟು ಕೊಡಕಾಗತ್ತನ?
ಅದು. ಹ್ಮ್
ಇಂಗ್ಲೀಷ್ ಬರ್ತಿರ್ತಾವ ಕುಡ್ದಾಗ.
ಎಲ್ಲಿ ದೋಸ್ತ ಏನಾಗ ಈಗ ಮನೆಗೆ ಹೋಗನ್ರಪ್ಪ ದೋಸ್ತ.
ಆದ್ರೆ ಸ್ವಲ್ಪ ಅನುಭವ ಆತ್ಲೆ ದೋಸ್ತ.
ದೋಸ್ತ ನೀ ಏನ್ ಚಿಂತೆ ತಗೋಬೇಡ, ರೂಮ್ ಐತಿ, ರೂಮ್ನಾಗ ಹೋಗಿ ಮಂಗಸ್ತೀವಿ.
ಬೇಡ, ನಾವು ರೂಮ್ ಕರ್ಕೊಂಡ್ ಹೋಗಿ ಇರ್ತೀವಿ ಮಂಗಸ್ತ.
ಸರಿ
ಆಯ್ತು, ಎದ್ದ ದೋಸ್ತ, ಎದ್ದ, ಕೈ ಕೊಡ, ಕೈ ಕೊಡ ದೋಸ್ತ.
ದೋಸ್ತ ಹೋಗನ್ರಿ.
ನೀವು ಒಬ್ಬ ದೋಸ್ತ.
ಸರಿ ದೋಸ್ತ, ಚಪ್ಪಲಿ ಸರಿ ದೋಸ್ತ.
ಏನ್ ಉಳ್ದೈತಿ?
ದೋಸ್ತ ನೀನು ಒಟ್ಟ ತಲೆ ಕೆಡಿಸ್ಕೋಬೇಡ, ನಾವಿರೋವರ್ಗೆ
ಹಾ ಬಾ, ಹ್ಮ್ ಹೆದರಬೇಡ,
ಮನಿಗ್ ಮಾತ್ರ ಹೋಗಕ್ ಬೇಡ.
ಇಲ್ಲ ರೂಮಿಗೆ ಹೋಗಿ ಮಕ್ಕೊಂಬಿಡೋಣ, ಮತ್ತೇನ್ ಬೇಡ.
ರೂಮ್ ಮಾಲೀಕ ಮತ್ತೇನ್ ಬಡ ದೋಸ್ತ, ರೂಮ್
ರೂಮ್ಗೆ ಹೋಗೋಣ ದೋಸ್ತ,
ರೂಮ್ ಮಗ.
ರೂಮ್ಗೆ ಹೋಗಿ ಮಕ್ಕೊಂದು ಎದ್ದು ಮುಂದೆ.
ಲೇ ಎದ್ದೇಳಲೆ ಲೇ
ಏ ಮಕರೇಪ್ಪ ಸುಮ್ನ.
ಲೇ ಎದ್ದೇಳೆ ಲೇ ಎದ್ದೇಳಲೇ ಲೇ ಎದ್ದೇಳಲೆ.
ಏನ್
ನಿನ್ ಕಾಟ್ ತಲೆ ಕೆಟ್ಟ ಹೋಯ್ತಮ್ಮ. ಹೇಳಕ್ ಕುಂತ ಗಂಜಿ ಕಾಡ್ದಂಗ ಕಾಡ್ತಿ.
ಯಪ್ಪ, ಬಾಳ ತಿಳಿ ಬಂದ್ಬಿಟ್ಟೈತಿ ಅಪ್ಪ.
ಲೇಪ, ನಿನ್ ಕುಡ್ದಿದ್ದ ತಲೆ ಹಿಡ್ದಿರ್ತೈತಿ, ಇನ್ನೊಂದ್ ನೈಟ್ ಹೊಡಿ ಸುಮ್ನೆ ತಲೆನೂ ಹೋಗೈತಿ ಹೋಗನ್ರಂತ.
ಏ ಇನ್ನೊಂದ್ ನೈಂಟಿ ಹೊಡಿಲಿ, ತಲೆ ಸರಿಯಾಗತ್ತ ಮರಾಯ.
ಯಪ್ಪ, ಇನ್ನೂ ಒಂದ್ ನೈಂಟಿ ಹೊಡಿಬೇಕಾ? ಯಪ್ಪ ಯಪ್ಪ, ಆಗಲ್ಲಪ್ಪ ಯಪ್ಪ. ಲೇ, ಏನಾರು ಒಂದ್ ಹೇಳ್ರಲ್ಲಿ ಅದಕ್ಕೆ ಹೋಗಕ್ಕ. ಲೇ, ಎದ್ದೇಳಲಿ ಅಪ್ಪ.
ಹ್ಮ್ ಲೇಪ, ಇನ್ನೊಂದ್ ನೈಂಟಿ ಹೊಡೆದ್ರ ಫುಲ್ ಚೊಕ್ಕೈತಿ. ಯಾಕಂದ್ರ ತಲೆ ಹಿಡಿದಿದ್ದೆಲ್ಲ ಬಿಟ್ಟು ಬಿಡ್ತೈತಿ. ಇನ್ನೊಂದ್ ನೈಂಟಿ ಹೊಡ್ಯಾನ ಕರೆಕ್ಟ್ ಆಗೈತಿ. ಇನ್ನೊಂದ್ ನೈಂಟಿ ನೈಂಟಿ ಹೊಡೆದ್ ಬಿಡೋಣ, ಕ್ಲಿಯರ್ ಮೈಂಡ್ ಫುಲ್ ತಲೆನೋವು ಎಲ್ಲಾ ಕಿಸ್ಕೊಂಡ್ ಹೋಗೈತಿಪ್ಪ. ಈಗ ಹೋಗೋಣ ಸುಮ್ನೆ.
ಲೇ, ತಲೆನೋವು ಕಡಿಮೆ ಆಗತ್ತಂದ್ರೆ ಇನ್ನೂ ಒಂದ್ ನೈಂಟಿ ಕುಡಿತಿದ್ದೆ.
ಲೇ, ತಲೆನೋವು ಕಡಿಮೆ ಆಕೈತಿ, ಹೋಗೋಣಂತು.
ಲೇ, ಆದ್ರ ನನ್ನ ಹತ್ರ ದುಡ್ಡು ಇಲ್ಲ.
ಥೂ, ರೊಕ್ಕದ ಯಾಕೆ ತಲೆ ಕೆಡಿಸ್ಕೊಂತಿ? ನಾವ್ ಕುಡಿಸ್ ನಾವ್ ಕುಡಿಸ್ತೀವಿ ಅಷ್ಟ.
ನಾ ಓದಿವೆಲ್ಲಿ ರೊಕ್ಕ ಎದಕ್ ಬೇಕು ನಿನಗೆ?
ಮತ್ ನೀನ್ ಇಲ್ಲ ಅಂದ್ರೆ ಅಲ್ಲಿ
ನಿನ್ ಪಗಾರ ಆಗಿತ್ತಲ್ಲಿ, ಅದನ್ನ ಖರ್ಚು ಮಾಡದ ಹೆಂಗ್ ನಮ್ದು?
ಬಾ ಬಾ ಬಾ.
ನಾವ್ ಕುಡಿಸಿದ್ದು ಐತ್, ನಮ್ಮ ಹತ್ರ ರೊಕ್ಕ ಬಾಳ ಇದ್ವು.
ನೀ ತಲೆ ಕೆಡ್ಸಬೇಡ, ನಿನ್ ತಲೆ ಹೋಗೈತೆ.
ಹೋಗೋಣ ಬಾ, ತಲೆನೋವು ಹೋದ್ರ ಸಾಕ್ಲೆ.
ತಲಿ ಹಿಡಿದ್ಬಿಟ್ಟೈತ್ಲೇಪ ದೋಸ್ತ.
ನಿನ್ ತಲೆ ಎಲ್ಲ ಚೊಕ್ಕ ಆಕೈತಿ ಹೋಗು.
ಹೋಗಿ ಹೊಡ್ಕೊಂಬಂದ್ ಬಿಡಂ ಬರ್ರಿ.
ಬರ್ರಿ ಹೋಗಣ್ರ.
ಬಾ ನಡ್ರಿ.
ಹ್ಮ್ ನೀ ಒಟ್ಟ ಯಾವನ್ಲೇಪ್ಪ ನೀನ್?
ಬರ್ರಿ.
ಹ್ಮ್.
ಮನೆಗ್ ಯಾರಿಲ್ಲ. ಬೇವ ಬೇ ಯವ್ವ.
ಎಣ್ಣ, ಓ ಎಣ್ಣ, ಎದ್ದಾಳ ಎಣ್ಣ, ಎಣ್ಣ, ಬೇ ಯವ್ವ, ಬೇ ಯವ್ವ, ಎಣ್ಣ ಎದ್ದಾಳ, ಎದ್ದಾಳ ಎಣ್ಣ, ಬೇ ಯವ್ವ,
ಏಯ್. ಹ್ಮ್ ಹ್ಮ್ ಏಯ್
ಯಾಕಮ್ಮ ಏನಾಗ್ತ ನಿನಗ
ಅಣ್ಣ ಅಂತ ಎದ್ದಾಳವಲ್ಲ ನೋಡ್ ಬೇವ.
ಮಗನ?
ಎಣ್ಣ ಎದ್ದಾಳ,
ಏಯ್
ಏನಾತಪ್ಪ ನಿನಗ? ಅಯ್ಯೋ ಅಣ್ಣಗ ಏನಾತ್ಲೆ?
ಎದ್ದಾಳವಲ್ಲ ಅಣ್ಣ,
ಅಯ್ಯೋ ಏನಾತಪ್ಪ? ನೀರಾರ ಕುಡಿಸ್ಲೆ? ಯಾಕೆಪ್ಪ
ಏಯ್
ಯಾಕೆಪ್ಪ?
ಎಣ್ಣ ಎಣ್ಣ
ಏಯ್
ನೋಡ್ಲೆ ನಿಮ್ಮ ಅಣ್ಣ ಎದ್ದೇಳವಲ್ಲ. ವಾಣಿ ಅಕ್ಕ, ಬೇ ವಾಣಿ ಅಕ್ಕ,
ಎಣ್ಣ, ಏ ಏನಾತ್ಲೆ ಹಂಗೆ ಒದರಾಕತ್ತಿ?
ನೋಡಿ ನನ್ ಮಗ ಎದ್ದೇಳವಲ್ಲ, ಏನಾಗೈತಿ ಒಂದ್ ಸ್ವಲ್ಪ ನೋಡ.
ಗೊತ್ತಾಗಲ್ಲ ನಿನ್ ಮಗ ಕುಡ್ದ್ ಬಂದಾನ.
ಯವ್ವ ನಿಜ ಹೇಳ, ಒಂದಿಟ್ಟು ಸುಳ್ಳು ಹೇಳ್ತಿಯಲ್ಲ.
ನಾ ಸುಳ್ಳು ಹೇಳಿರ್ಬೇಕಂದ್ರ ವಾಸನಿ ನೋಡು.
ಅಯ್ಯೋ ಯೋ ನಿನ್ನ ಮೋಣ ನನ್ ಮರೆ ತೆಗೆದ್ ಬಿಟ್ಟೆ ಅಲ್ಲಪ್ಪ, ನನ್ನ ಮಾಡ್ಬಿಟ್ಟಲ್ಲ ಅಪ್ಪ.
ಏಯ್ ನಿಮ್ಮ
ಯಾಕ್ಲಾ ಈ ತರ ಮಾಡಿದೀನಿ ಏನ? ನನ್ ಮಗ ಎಷ್ಟ್ ಒಳ್ಳೆತನ ಅಂತಿದ್ನಲ್ಲ.
ಬೇ ಸಮಾಧಾನ ಮಾಡ್ಕೆ, ಅಳ್ಬೇಡ, ಸಮಾಧಾನ ಮಾಡ್ಕೆ.
ಏನಂತ ಸಮಾಧಾನ ಮಾಡ್ಕೆಲೆ ಅವ? ಮಂದಿ ಮಾತ್ ಕೇಳಿ ಹಿಂಗ್ ಮಾಡಿದ್ರ ನಾನ್ ಏನ್ ಮಾಡ್ಲೆ ಅವ?
ಅವ ಈಗ ಕುಡ್ ನಿಷೇಧಾಗದ, ನಾವು ಏನಂದ್ರ ಅರ್ಥ ಆಗಲ್ಲ, ನೀನ್ ಅಳ್ಬೇಡ, ಸುಮ್ನ ಆಗ.
ಯವ್ವ. ಏನಾತ್ಲೋ ನಿನಗ? ಯಾರ್ ಮಾತ್ ಕೇಳಿ ಈ ತರ ಮಾಡಿದಿಲ್ಲ ನೀನ?
ಬೇ ಯವ್ವ, ಸುಮ್ನ ಇರು ಬೇ, ಅವಾಗ ಅರ್ಥ ಆಗಲ್ಲ ನೀನ್ ಎಷ್ಟ್ ಹೇಳಿದ್ರುನ. ಅವ ಈಗ ಕುಡ್ ನಿಷೇಧಾಗ ಅದಾನ, ನೀನ್ ಎಷ್ಟ್ ಬೈದ್ರುನ ಅವಾಗ ಅರ್ಥ ಆಗಲ್ಲ.
ಏಯ್.
ಬಾ ಆ ಕಡೆ ಕುತ್ಕ.
ಅಯ್ಯೋ, ಅಯ್ಯೋ, ನನ್ ಮಗ ಈ ತರ ಮಾಡ್ತಾನ ಅಲ್ಲವ್ವ.
ಅವಾಗ ಎಷ್ಟ್ ಹೇಳಿದ್ರ ಅರ್ಥ ಆಗಲ್ಲ ಅವಾಗ, ಅವ ಕುಡ್ ನಿಷೇಧಾಗ ಅದಾನವ.
ನನ್ ಮಗ ಈ ತರ ಮಾಡಿದ್ದ ಅಲ್ಲವ. ಯಾವ ಬಾಡ ಕುಡಿಸ್ ಕಳ್ಸ್ಯಾನೇನಿಲ್ಲ ನೋಡಿ ಅವ್ವ. ಅಯ್ಯೋ, ಅಯ್ಯೋ, ಯವ್ವ. ಅಯ್ಯೋ, ಅಯ್ಯೋ, ನಾ ಏನಂತ ಮಾಡ್
ಬೇ ನೀನ್ ಅಳದೇಟ ಮೂನೆ ಸಿಂಬಳ ಅಷ್ಟೇ ಅಲ್ಲ.
ಅಯ್ಯೋ, ಅಯ್ಯೋ, ಏನಂತ ಮಾಡ್ಲವ್ವ ನಾನ್ ಮತ್ತೆ?
ಬೇ ಅರ್ಥ ಮಾಡ್ಕೆ, ನೀನ್ ಹಿಂಗ ಅಳಕತ್ರ ನಾಕ್ ಮಂದ್ಯಾಗ ಮರ್ಯಾದೆ ನಿಂದ ಹೋಗೋದು. ನಿಶೆ ಹೇಳಿದ್ಮೇಲೆ ಕೇಳಲ್ಲ ಅವನ್ನ ಹೊಡ್ದು.
ಯವ್ವ ನನ್ ಮಗ ಅಂತವನಲ್ಲವ. ಯವನ್ ಕುಡಿಸ್ ಕಳ್ಸ್ಯಾನ ಏನಿಲ್ಲ ಅವ್ವ. ಬಾಡೆ ನಿನ್ನ ಎಚ್ಚವಾಗ್ಲಿ, ನಿನ್ನ ಮೋಳ್ ಬಾಡಿಲಿ. ಏನ್ ಮಾಡ್ಲಿ ನಾನೀಗ?
ಯಾವನಾರ ಯಾಕಾರ ಕುಡಿಸ್ಲಿ, ನಿನ್ ಮಗಗ್ ಬುದ್ಧಿ ಐತೇನಿಲ್ಲ? ನೀನ್ ಹಿಂಗತ್ರ ನಾಕ್ ಮಂದ್ಯಾಗ ನಿನ್ ಮರ್ಯಾದೆ ಹೋಕಂದಿ. ಸಮಾಧಾನ ಮಾಡ್ಕೆ, ಅವ ಎದ್ದಾದ್ಮೇಲೆ ಹೊಡ್ದು ಕೇಳನಂತ ಅವನ.
ಆತಿವ ಸುಮ್ನೆ ಇರ್ತೀನಿ ಹೇಳ್ದಂಗ. ಅವ ಎತ್ತಾಳ ಅವಾಗ ಮಾಡ್ತೀನಿ ಅವ್ವ ಅಂತನ. ಯವ್ವ, ಯವ್ವ. ಯವ್ವ, ಯವ್ವ, ಯವ್ವ. ಯವ್ವ, ಏನ್ ಮಾಡ್ಬೇಕ್ ಯವ್ವ? ನನ್ ಪರಿಸ್ಥಿತಿ ಹಿಂಗ್ ಬಂದೈತ್ ನೋಡ್. ನನ್ ಮಗ ಹಾಳ್ ಮಾಡ್ಯಾನ ಕುಡುದ್ ಕುಡುದು.
ಅವಂದು ನಿಶೆ ಹೇಳಿಲ್ಲ, ಅವಾಗ ಹೊಡ್ದು ಕೇಳನಂತ ಅವಂಗ ಐತೆ ಅವಾಗ.
ನೀನ ನೋಡಿ ಒಂದಿಟ್ ನೀನ ಬಗೆಹರಿಸೋದ ನನ್ಗ್ ಗೊತ್ತಾಗಲ್ಲ.
ಹ್ಮ್ ತಡಿ, ಅವ್ನ್ ನಿಶಾಲಿಂದ ಹೊರಗ್ ಬರ್ಲಿ, ಅವಾಗ ಐತೆ ಅವ್ನ್.
ಹ್ಮ್. ಹ್ಮ್.
ಏಯ್.
ಲೋ ಮೋಡ ಎತ್ತ ನಿನ್ಗ ಯಾವಾಗ ಕುಡುದ್ ಬಂದಿಲ್ಲ?
ಬೇ
ನಾಕ್ ಬಂದಾಗ ನನ್ ಮರಾಠಿ ತಗದಲ್ಲ ನೀನು.
ಸಮಾಧಾನ ಮಾಡ್ಕೆ ಬೇ, ಸಮಾಧಾನ ಮಾಡ್ಕೆ ಬೇ.
ನಾನಂತವ್ನೆಲ್ಲ ಕಂಡಿದ್ದಲ್ಲ.
ಬೇ ಸಮಾಧಾನ ಮಾಡ್ಕೆ ಬೇ. ಅವ್ ಕುಟನ ಮಾತಾಡಕದೀನಿ, ಅವ ನಿಶಾ ಹೇಳ್ತಾಳೆ, ಅವಂದೈತೆ ಅವಂದ.
ಇವ ಯಾವ ಮೋಡ ಕುಡುದ್ ಕಳ್ಸ್ಯಾನ ನಿನ್ಗೆ?
ಬೇ ಸಮಾಧಾನ ಮಾಡ್ಕೆ ಬೇ, ನಿನ್ ಗೊತ್ತಾಗಲ್ಲ, ಸಮಾಧಾನ ಮಾಡ್ಕೆ.
ಮಾಡ್ಕೆ ನನ್ ಮಗ ಅಂತವ್ನಲ್ಲ ಅವ. ಯಾವ ಬಾಡ ಕುಡುದ್ ಕಳ್ಸ್ಯಾನ ನಿನ್ನ ಎಚ್ಚವಾಗ್ಲಿ.
ಏ ನಿನ್ ಗೊತ್ತಾಗಲ್ಲನ? ಮೊದ್ಲ ಕುಡಿತಿದ್ದಿಲ್ಲಲ್ಲ, ಹೆಂಗ್ ಕುಡಿಯೋದು? ಯಾರ್ ಕುಟಕ್ ಕುಡಿಯೋದ್ ಕಲ್ಕೊಂಬಂದಿ ನೀನು?
ಏಯ್, ನಿಂದೇಟ್ ಐತೆ ಆಟ್ ನೋಡ್ಕೆ ಹೋಗು. ನಮ್ಮ ಮನೆ ಸುದ್ದಿ ಎದಕ್ ಬೇಕು ನಿನಗ?
ನೋಡ ಹೋಗ್ಲಿಯಮ್ಮ, ನಾನ್ ನಿನ್ ಮಗ ಹೆಂಗ್ ಮಾತಾಡಿದ?
ಲೋ ಮೋಡ, ದೊಡ್ಡ ಹೆಂಗ್ ಮಾತಾಡ್ಕಣ ಗೊತ್ತಿಲ್ಲ ಅಲ್ಲ ನಿನಗ?
ಬೇವ, ಮಂದಿ ಮುಂದ್ ಮರ್ಯಾದೆ ತೆಗಿಬೇಡ, ಹೋಗ.
ನೋಡ ಹುಲ್ಯವ್ವ, ನಾವ್ ಒಂದಂತ ಇನ್ ಮುಂದ ನನ್ ಏನ್ ನನ್ ಮುಂದ ಏನ್ ಹೇಳಕ್ ಹೋಗ್ಬೇಡ ನೀನ. ನೀನ್ ಉಂಟು, ನಿನ್ ಮಗ ಉಂಟು, ನಾ ಒಕ್ಕನಿ.
ಯೋ ಯೋ ವಾಡ್ಯಕ್ಕ, ಓ ಬಾಡ್ಯವ್ವ, ಬಾಡ್ಯವ್ವ, ಯೋ ಯೋ ಬಾರ್ ಬೇವ್ವ.
ಏ ತಾಳಿ,
ಯೋ ಯೋ ಲೋ, ನೀನ್ ಇಷ್ಟು ದಿನ ಕುಡಿಯೋದ್ ಕಲ್ತಿದ್ದಿಲ್ಲಲ್ಲ, ಯಾವಲ್ಲ ನೀನ್ ಕುಡದ್ ಕಲ್ತಿದ್ದು?
ನನಗೇನು ಯಾವನು ಕುಡಿಯೋದ್ ಕಲ್ಸಿಲ್ಲ. ನಾ ದುಡಿತೀನಿ, ನಾನ್ ಕುಡಿತೀನಿ, ಅದನ್ ಕೇಳಕ್ ನೀನ್ ಯಾರು?
ಲೋ ನಾನು
ಅಂಗಡಿ ಬಂದ್ ಎಲ್ಲಿ ಹತ್ತು
ಏಯ್
ಏನ್ಪಾ ಪ್ರಕಾಶ, ಏನ್ ಜೋರ್ ಇದೆಯಲ್ಲ ಯಾಕ? ಹಾ.
ಇಲ್ಲ, ಎಣ್ಣೆ ಕುಡಿಯಕ ಮೂವತ್ತು ರೂಪಾಯಿ ಐತಿ, ಒಂದ್ ಹತ್ತು ರೂಪಾಯಿ ಕೊಟ್ಬಿಡೆ.
ಲೇ ರೊಕ್ಕ ಅಂಕ್ರಿ ಇಲ್ಲ, ನಾಷ್ಟಾ ಮಾಡು ನಾಷ್ಟಾ ಮಾಡು, ಇನ್ನು ಹೊಟ್ಕೊಂಬರ ತುಂಬ್ತಾ ಇದೆ. ರೊಕ್ಕ ಮಾತ್ರ ಕೊಡಲ್ಲ, ನಾ ಅಂಗಡಿ ಬಂದ್ ಮಾಡಾಕತ್ತೀನಿ ನೋಡಿ. ಈಗ ತಲಿ ತಿನ್ಬೇಡ, ನಾಷ್ಟಾ ಮಾಡಿ. ಏನ
ಲೇಪ್ಪ, ಮೂವತ್ತು ರೂಪಾಯಿ ಐತಿ, ಹತ್ತು ರೂಪಾಯಿ ಕೊಡ್ಲಿಯಪ್ಪ, ಪೆಟ್ಟಿಗೆ ಆಗತ್ತ.
ಬ್ಯಾಳೆ ಕೊಡಲ್ಲ, ನಾನ್ ರೊಕ್ಕ ಕೊಡಲ್ಲ. ಎದಕ್ ಕುಡಿತಿ? ಬೇಡ, ಕುಡಿಬೇಡ.
ಏಯ್, ನೀವಲ್ಲ ನನ್ ಕುಡಿಯೋದ್ ಕಲ್ಸಿದ.
ನಮ್ ಜೀವನದಾಗ ಅದೊಂದ್ ದೊಡ್ಡ ತಪ್ಪು ಮಾಡಿದ್ವಿ ನೋಡಿ, ನೀನು ಕುಡಿಯೋದ್ ಕಲಿಸಿ. ಈಗ ನಾಷ್ಟಾ ಮಾಡ್ಬಿಡು.
ಇಲ್ಲ, ಪೆಟ್ಟಿಗೆ ಕಡಿಮೆ ಬಿದ್ದೈತಿ, ಈಗ ಹತ್ತು ರೂಪಾಯಿ ಕೊಡು.
ಬ್ಯಾಳೆ ಇದು ನಾಷ್ಟಾ ಮಾಡು, ನಾಷ್ಟಾ ಮಾಡಿ ಬೇಕಾರ ಆರಾಮ್ ಹೋಗು ಮನೆಗೆ ಹೋಗಿ.
ಈಗ ಕೊಡ್ತೇ ಇಲ್ಲ ಈಗ.
ಇಲ್ಲೇ ಕೊಡಲ್ಲ. ಯಾರ್ಲಿ ನೀನು ಹೋಗ್ಲಿ ದೋಸ್ತ ನಮ್ಮ ಕುಡಿಯಾಕ ಬೇಡ ಅಷ್ಟ, ನಾಷ್ಟಾ ಮಾಡು.
ಲೇ ದೋಸ್ತ, ಅಲ್ಲೇ
ಲೇ ಕುಡ್ದು ಕುಡ್ದು ಹೆಂಗಾಗಿ ಅಲ್ಲಿ ನಿನ್ನ ಅವತಾರ ನೋಡ್ಕ ಮನ್ಯಾಗ ಹೋಗಿ ಕ್ಯಾಲ್ ಹೊಡಿತಾವ ನಿಮ್ಮ ಅಡಿಸಿ ಮಗನ, ಗೊತ್ತಾಗಲ್ಲ ನಿನಗ.
ಲೇ, ಕೈಯೆಲ್ಲ ಶೀತ ಆಗಂತಾವ್ಲಿ.
ನೀ ಕುಡ್ದಿ ಅಲ್ಲಿ ಅಲ್ಲಿ
ನನಗ ಕುಡಿದನ್ನ ಇರಕ್ಕಾಗಲ್ಲ.
ಬ್ಯಾಳೆ ಕುಡಿಬೇಡ ದೋಸ್ತ, ಹೇಳ.
ಕೊಡ್ತಿಲ್ಲ ಲೇ ಈಗ.
ಇಲ್ಲ, ಹತ್ತು ರೂಪಾಯಿ ಕೊಡಲ್ಲ. ಈಗ ನಾಷ್ಟ ಮಾಡ್ತೀಯಾ?
ಪೆಟ್ಟಿಗೆ ಬೇಕು ನನಗೆ.
ಏನ್ ಹೇಳ್ಬೇಕ್ಲಿಯಪ್ಪ ನಿನಗ?
ಹತ್ತು ರೂಪಾಯಿ ಕೊಡು ಈಗ, ಕಡಿಮೆ ಬಿದ್ದೈತಿ ನನಗೆ.
ಸೊ ಎಂತವಲೇ ನೀನ್? ತೋಲೆ ಹೋಗು. ಬಾಳ ಆಗುಲಿ, ಹತ್ತು ರೂಪಾಯಿ ಬಾಳ ಆಗುಲಿ, ಯಾಕೆ ಕುಡಿತೀನಿ?
ಲವ್ you ಲೇ.
ಹಾ
ಬರ್ತೀನಿ.
ಹಾ ಸರಿ ಸರಿ, ಹೋಗಿ ಬಾರಪ್ಪ ದೊಡ್ಡವದಿ. ಹಾ ಏನ್ ಕಾಟ್ರಿ ಎಂತ ನಾವ್ ಜೀವನದಾಗ ನಾವ್ ಒಂದ್ ದೊಡ್ಡ ತಪ್ಪು ಮಾಡಿದ್ವಿ ನೋಡಿ. ಅವತ್ತೊಂದ್ ದಿನ ಕುಡಿತಿ ಎಂತ ಕುಡುಕಾಗ್ಬಿಟ್ರಿ.
ಬಾಲೇ ಹುಲ್ಗೆಮ್ಮ. ಯಾಕ್ಲೇ ಹುಲ್ಗೆಮ್ಮ ಇಷ್ಟ್ಯಾಕ್ ಟೆನ್ಷನ್ ಮಾಡ್ಕೊಂಡಿಲ್ಲ ಹುಲ್ಗೆಮ್ಮ?
ನನ್ ಮಗ ಕುಡಿಯೋದ್ ಬಾಳ ಆಗ್ತೈತಿ ಅವ್ವ, ಏನಂತ ಮಾಡ್ಬೇಕ್ ಅನ್ನೋದ ಗೊತ್ತಾಗ್ವಲ್ತ.
ನಿನ್ ಮಗ ನಾನೊಂದ್ ಒಂದ್ ಹೇಳ್ತೀನಿ, ಅದನ್ ಮಾಡ್ತೀಯಾ?
ಏನ್ ಹೇಳವ್ವ?
ನಿನ್ ಮಗ ಕುಡ್ದ್ ಬಂದ್ರ ಹೊಡಿ ಅವನ.
ಹೊಡದ್ರ ನನ್ನ ತಳ್ಳೊಕ್ಕನವ.
ನೀನ್ ಅವಾಗ ಎದ್ರದ, ಅವ ನಿನಗ ಇನ್ನೊಟ್ಟ ಎದುರ್ಸಾನ. ಅವನ ಹಂಗ ಬಿಡ್ಬಾರ್ದ, ಕಸ್ಬರ್ ಇಂಡಿಯಲ್ ತಗೊಂಡ್ ಹೊಡಿಬೇಕ ಅವನ.
ಆತ್ಲೆ ನೀ ಹೇಳ್ದಂಗ ಮಾಡ್ತೀನಿ ತುಗ.
ಹ್ಮ್, ನಾ ಹೇಳ್ದಂಗ ಮಾಡು.
ಬರ್ತೀನಿ ತಳ್, ಬರ್ತೀನ್ಲೇ.
ಹ್ಮ್.
ಥೂ, ಇವ ಯಾಕೆ ಬಂದ್ನೋ ಮರ, ತೆರೆ ಇಡ್ಸಿನಲ್ಲ ಇವ.
ಅಣ್ಣ ದೋಸ್ತ, ಒಂದ್ ಹತ್ತು ರೂಪಾಯಿ ಇದ್ರ
ಎಲ್ ಸ್ವಾಮಿ ಕೊಟ್ಟಕಿದಿ ಏನ್ ಲೇ ಬಳೆ ಬಳೆವ ಒಮ್ಮೆ ಕುಡಿ ಅಂತ ಹೇಳಿವಿ, ನೀವು ಆಗ ಮಕ ಹಚ್ಬಿಟ್ಟಿಲ್ಲ, ನಮ್ಗಿಂತ ಕಡೆ ಕುಡ್ಕಾದಿಲ್ಲ.
ಈಗೆಲ್ಲ ಬಿಡು ಆಮೇಲೆ.
ಹಾ ಹಾ
ಈಗ ಪೆಟ್ಟಿಗೆ ಹತ್ತು ರೂಪಾಯಿ ಕಡಿಮೆ ಬಿದ್ದೈತಿ.
ಅಲ್ಲಿ ಯಾವಾಗಾರ ಪಾರ್ಟಿ ಮಾಡಿ ಕುಡಿ ಅಂದ ದಿನ ಕುಡಿಯಕೈತಿ ನಿಮ್ಮ ನನ್ ಬೇಕೈತಿ ಹೇಳಿ ಹುಡುಗ, ಹೆಂಗ್ಲಿ ಹೆಂಗಾರ? ಹಾ ನಾ ಕಲ್ಸಿ ನೀ ದಿನ ಕುಡಿ ಅಂತ ಹೇಳಿದ್ನೆ ನಾನು, ಪಾರ್ಟಿ ಮಾಡಿದ ಕುಡಿಲಿ ಅಂತ ಹೇಳಿ ನಿನಗೆ.
ನೀನ ಕುಡಿಯೋದ್ ಕಲ್ಸಿದ ನನಗೆ. ಕೊಡ್ತೀಯಲ್ಲಪ್ಪ ಈಗ ದೋಸ್ತ?
ಈಗ ಇಲ್ಲ ಹೋಲಿ ದೋಸ್ತ, ಇಲ್ಲ ರೊಕ್ಕ ಇಲ್ಲ ಹೋಗಿ ಪೇಮೆಂಟ್ ಆಗಿಲ್ಲ ಏನಿಲ್ಲ ನಮ್ ಕಡೆ.
ಇಷ್ಟ ದೋಸ್ತಿ
ಹಾ ಮತ್ತೆ ಏನ್ ಮಾಡ್ಬೇಕ್ಲೇ ದೋಸ್ತ?
ಕೊಡ್ತಿಲ್ಲ ಈಗ?
ಇಲ್ಲ ಲೇ ದೋಸ್ತ, ಇದ್ರ ನಾ ಕೊಡೋ ಅಂದೆ, ಯಾಕೆ ಹಿಂಗ್ ಮಾಡ್ತಿಲೆ?
ಬೇಕಾ ಬೇಕು ಕೊಡ್ಲೆ ದೋಸ್ತ.
ಇಲ್ಲ ಲೇ ದೋಸ್ತ, ನಿಜವಾಗ್ಲೂ ಇಲ್ಲ ದೋಸ್ತ.
ನೀವೆಲ್ಲ ದೋಸ್ತ್ರ ಅನ್ಲಿ, ಕುಡಿಯೋದ್ ಕಲ್ಸಿ.
ಒಮ್ಮೆ ಕುಡಿ ಅಂದ್ರೆ ಇವತ್ತು ದಿನ ಕುಡ್ಕನ್ನಲ್ವ ಮರೆ, ತೆರೆ ಹಿಡಿಸಿದ್ ಬಿಡಪ್ಪ ಇವ.
ತಂಗಿ
ಅಣ್ಣ.
ಕಸ ಹೊಡ್ಯಾಕಂತೀಯ ಬಿದ್ದಿರಿ ಮತ್ತೆ?
ಹ್ಮ್ ನಾ ಬೀಳೋದು ಒತ್ತಡ ಕಡೆ ಎಲ್ಲಿ ನೀ ಬಿದ್ದಿದ್ದಿ ನೋಡ ಅಣ್ಣ.
ನಾವು ತಂಗಿ ಯಾವತ್ತು ಬೆಳಲ್ಲ, ಯಾವತ್ತು ಪೂರ್ತಿ ಸ್ಟಡಿ ನಾವ.
ಬೇಯವ್ವ ಬೇಯವ್ವ
ಏನತ್ತ ನಿನ್ನ ಮೋಳೆ, ನೀನ್ ಬರೇ ಇದ ಬಂದಿನಪ್ಪ ಸೂರ. ಎಲ್ಲಿ ಹೋಗಿದ್ದಾಳ ಏನ ಇಷ್ಟ ಆದ್ರ
ಮಮ್ಮಿ ಲವ್ you mummy, ನೀನಂದ್ರ ನಂಗೆ ಬಾಳ ಇಷ್ಟ.
ಕುಡಿದ್ ಬಂದೆ ಅಲ್ಲ ನಿಮ್ಮ ಅತ್ತೆ ಅದ್ರಾಗ?
ಇಲ್ಲಪ್ಪ, ನಿಜವಾಗ್ಲೂ ಕುಡ್ದು ಬಂದಿಲ್ಲ, ನಿನ್ನ ನಾಡು ಕುಡ್ದು ಬಂದಿಲ್ಲ. ನನ್ನ ನಂಬು.
ಕುಡುದು ಮತ್ತೆ ಅದ್ರಾಗ ಹಾನಿ ಇರ್ತೀಯಲ್ಲ, ನಾನೀಗ ನೀ ಸಾಯಿಸ್ಬೇಕಂತ ಮಾಡಿ ಅಲ್ಲ.
ನೀನ್ ಸಾಯ್ ಬಿಡದ್ ನಾನು ಎಲ್ಲಿ ಹೋಗ್ಲಿ? ಇರೋದ ನನಗ ಬೇಕು ನೀನೊಬ್ಬವ. ಅಮ್ಮ ಬೂರೇನೆ ಅಂದರು ನೀ ನನ್ನ ದೇವರು ಜಗಕ್ಕೆ.
ಕುಡಿದ್ ಬಂದ್ ಅದ್ರಾಗ ಹಾಡಿ ಹೇಳ್ತೀಯಲ್ಲ ನೀನು. ಮಾಡ್ತೀನಿ ತಾಯ ನಿನ್ಗ.
ಬೇಯವ್ವ, ನೀ ಏನ್ ಹುಡ್ಕಕತ್ತಿ?
ಸರಿ ಅತ್ತಾಗ
ಹೊಡಿಬೇಡ ಬೇವ, ಬೇವ
ಕುಡಿದ್ ಬಂದ ನೀ ಸರಿ ಕುಡಿದ್ ಬಂದ್ ಮಂದಿನೆಲ್ಲ ಕುಡಿಸ್ತೀಯಲ್ಲ ನೀನು.
ಹೊಡಿಬೇಡ ಬೇವ,
ಆಡ ಹೆಂಗ್ ಕಲ್ತಿಲ್ಲ ನೀನ್ ಕುಡಿಯೋದು?
ಹೊಡಿಬ್ಯಾಡ ಬಿಡುವೆ.
ಫಸ್ಟ್ ಯಾಕ ಕುಡಿತಿದ್ದಿಲ್ಲ, ಈಗ ಕಲ್ತಲ್ಲ ನೀನು.
ಬಿಡ್ ಬೇವ, ಹೊಡಿಬೇಡ ಬೇವ,
ಹಾ
ಬಿಡ್ ಬೇವ, ಕುಡಿಯಲ್ ಬೇವ, ಕುಡಿಯಲ್ ಬೇವ,
ಕುಡ್ದ್ ಕುಡ್ದು ಹಾಳಾಗಕಂತಿಲ್ಲ ನೀನ.
ಹೊಡಿಬ್ಯಾಡ ಬೇ ಅಣ್ಣನ.
ಏ ಸರಿ, ಮಂದಿನ ಮಾತ್ ಕೇಳಿ ಈ ತರ ಮಾಡ್ತೀಯಲ್ಲ ನೀನು.
ಹೊಡಿಬೇಡ, ಹೊಡಿಬೇಡ ಬೇವ.
ಬಿಡ್ ಬೇವ, ಹೊಡಿಬೇಡ ಬೇವ.
ಯಾರ್ ಮಾತು ಕಲ್ತಿಲ್ಲ ನೀನು?
ಏಯ್ ಹೊಡಿಬೇಡ ಬೇವ.
ಅತ್ತಿನ ಕೊಡಕತ್ತಿ ಬಿಡ.
ಆ ನಿಂಗೆ ಹೆಂಗ್ ಗೊತ್ತಾಯ್ತ? ಅದೇನ್ ಮಾಡ್ಯ ನನ್ನ?
ಏನ್ ಮಾಡ್ಯಾನ?
ಕುಡಿದ್ ಕುಡಿದ್ ಬರ್ತಾ ಮನೆಗೆ.
ಏ ನಿಮ್ಮ ಮೌನ, ನಾ ಕುಡ್ದು ಕುಡ್ದು ಬರ್ತೀನಿ ಅಂತ ಮರ್ಯಾದೆ ಯಾಕತ್ತಿ ನೀನು?
ಮರದಿ ತೆಗ್ಯಾಕಂತಿದ್ ಕೆಲ್ಸ ನಾನಲ್ಲ, ನೀನ್ ನೀನ ಕುಡುಕ.
ಮತ್ತೆ ನಂಗ ಮಾತಾಡ್ತೀಯ?
ತಾಯಿಗೆ ಹೊಡಿತಲ್ಲ ನೀನು.
ನಿನಗಲ್ಲ, ಎಲ್ರಿಗೂ ಹೊಡಿತೀನಿ. ಮತ್ತೆ ಮಾತಾಡ್ತೀಯಲ್ಲ ಬಾ.
ಆ ನಡಿ ನೀನ, ಇಲ್ಲಿರಾಕ ಹೋಗ್ಬೇಡ ನಮ್ಮ ಮನ್ಯಾಗ.
ಅರೆ ನೀವು ಒಂದ ಮನೆ ಹೊಕ್ಕಿನಿ.
ಎಣ್ಣ ಹೋಗ್ಬೇಡ.
ಆತನ ನಿನ್ ಜೊತೆ ಹೋಗ್ಬೇಕಂತಿ ನಡಿ.
ಅಕ್ಕ ಹಿಂಗ ಹೊರ ಜಗಳ ಮಾಡಿ ಮರ್ಯಾದೆ ತಕಂತೀರಿ.
ಅವ ಹಂಗ್ ಮಾಡಿದ್ರ ನಾನು ಏನಂತ ಏನ್ ಮಾಡ್ಲಿ ಅವ?
ಇದನ್ನೆಲ್ಲ ಬಗೆಹರಿಸ್ಕೋಬೇಕ. ಒಳಗ ನಡ್ರಿ ಒಳಗ.
ಏನ್ ಲೇಪ ಪ್ರಕಾಶ, ಒಂದಿನ ಕುಡ್ಸಿದ್ವಿ ಅಂತ ಕುಡ್ಕ ಲೇ, ರೊಕ್ಕ ಕೇಳ್ತಾನಪ್ಪ ಎಲ್ಲಿ ಬೇಕಲ್ಲಿ ಅಂಗಡಿ ತಲೆ ಬಂದೈತ್ಲೇ.
ದೋಸ್ತ್ ನನ್ನ ಬಂದ್ ಕೇಳಿದ್ಲೆ ದೋಸ್ತವ.
ಅವ್ನ ಒಳಗೆ ಕುಡ್ಸಿದ್ವಿ ನಾವು.
ನಾವು ಏನ ಅಂತಾರಲ್ಲ ಬಳೆ ಭಾಳ ಬಜೆಟ್ ಬಳೆ.
ಹಂಗಾಗ್ಬಿಟ್ಲೇಪ, ಅವ್ನ್ ಕುಡಿಯೋದ್ ಬಿಡಿಸ್ಬೇಕ್ಲೇ ದೋಸ್ತ.
ಹೌದು,
ಅವ್ನೈತಿ ಈಗ ಮತ್ ಇಲ್ಲೇ ಬಂದ ಲೇಪ ಇವ ಇವ ಇಲ್ಲೇ ಬಂದ
ಇಲ್ಲೇ ಬಂದಿಲ್ಲ.
ಏನ್ಲೇ ಇಲ್ಲೇ ಬಂದ್ಬಿಟ್ರಿ.
ಏನ್ ಮಾಡೋದು ಮೋಸ ಅಂತ.
ಲೇ ದೋಸ್ತ. ನೀನೇ ಏನ್ರ ತೆಕ ಏನ್ರ ಬಿಡು, ಕುಡಿಯೋದ್ ಬಿಡ್ತೀಯ ಇಲ್ಲೇ ದೋಸ್ತ?
ಹ್ಮ್
ಎಲ್ಲಾ ಮೊಬೈಲು ಒತ್ತಿ ಇಟ್ಟಿ, ಎಲ್ಲದು ಒತ್ತಿ ಇಟ್ಟಿ, ಏನ್ ಲೇ ದೋಸ್ತ ನೀನ್? ನಮ್ನು ಎಲ್ಲಿ ಬೇಕಲ್ಲೇ ರೊಕ್ಕ ಕೇಳ್ತಿ, ಕುಡಿಯೋದ್ ಬಿಟ್ಟು ಬಿಡ್ಲೇ ದೋಸ್ತ ನೀನ. ನೀನ ಮನುಷ್ಯ ಬರೋಬರಿ ಇಲ್ಲ ಬಿಡು.
ನಾ ಈ ತರ ಮಾಡ್ದೆ ಅಂತಂದ್ರೆ ನಾವು ಕುಡಿಯೋದ್ ಕಲಿಸ್ತದ ಬಿಡೆ ನಿಮ್ಗೆ.
ಹಾ
ಏನ್ ಮನುಷ್ಯರಿದೆ ಯಾವಾಗ ಒಂದ್ ಪಾರ್ಟಿ ಮಾಡಿದ್ರೆ ಕುಡಿ ಅಂದ್ರೆ ನೀವು ಏನ್ ಲೇ ದೋಸ್ತ?
ಅದೆಲ್ಲ ಹೋಗ್ಲಿ ಈಗ. ಹತ್ತು ರೂಪಾಯಿ ಕೊಡ್ರಿ.
ಏ ಇವ ಇವಂದೇನ ಏ ಹೋಗ್ಲಿ ಕುಡಿಯೋದ್ ಬಿಡ್ಲೆ ಅಂದ್ರ ಇವ ನಮ್ ಮ್ಯಾಗ ಬರ್ತಾನೆ.
ಹ್ಮ್ ಹ್ಮ್
ಇಲ್ಲೇ ದೋಸ್ತ್, ಇವತ್ತು ಲಾಸ್ಟ್ ಲೇ.
ಏ
ಇವತ್ತೊಂದ್ ದಿನ ದುಡ್ಡು ಕೊಟ್ಬಿಡ್ರಿ, ಹ್ಮ್, ಮತ್ತೆ ಕುಡಿಯಲ್ಲ.
ಲಾಸ್ಟ್ ಲಾಸ್ಟ್ ಅಂದ್ ಬಾಳ ಅದು ಲೇ ನೀನು ಬರೇ ಇವ ಅದು ಎಲ್ಲಿ ಬೇಕಲ್ಲೇ ರೊಕ್ಕ ಕೇಳ್ತಿಪ್ಪ ನಮಗ. ನಾವ್ ಒಳ್ಳೆ ಕುಡ್ಸಿದ್ವಿ ಯಾವಾಗಾರ ಒಂದಿನ ಕುಡಿದ್ರ ಚಂದಪ್ಪ. ನೀ ತೀರಾ ಕುಡಿಯಾಕತ್ ಬಿಟ್ಟಿಪ್ಪ ನೀನು. ನಾವೇನ್ ಅವತ್ತು ಮಾಡಿದ್ ದೊಡ್ಡ ತಪ್ಪ ನೋಡೆ ದೋಸ್ತ.
ಹೌದು
ಇವಂಗ ಏನ್ ಹೇಳಿದ್ರು ತೀರಾ ಕುಡ್ಕ ಲೇ, ಫೋನ್ ಒತ್ತಿರ್ತಾನ, ಎಲ್ಲದೂ ಇಟ್ಟಾನ ಈಗ ಅಲ್ಲೇ ಆಲ್ರೆಡಿ.
ಹೌದು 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 ಹೌದು.
ಏ ಇವಂದ್ ಒಳ್ಳೆ ಕಾಟ ಆತ್ಲೇ.
ಲೇ ದೋಸ್ತ, ನಿಮ್ ಮಾಡಲ್ ಕುಡಿ ಅಲ್ಲೇ.
ಏ ಬ್ಯಾಡ ದೋಸ್ತ, ನೀನು ಒಳ್ಳೆ ಮೋಸ ಕಳ್ಸಿದಿಲ್ಲ ಏ ಬ್ಯಾಡ ಸರ್ಲೇಪ, ಇವಂದ್ ಒಳ್ಳೆ ಕಾಟ ಆತ್ ನಮಗ.
ನೀವು ನೋಡಿ ಕುಡಿಯೋಕೆ ನಮ್ಮನ್ನು ಸಾಯಿ ಬಿಡಿದಿಲ್ಲ ಅಪ್ಪ. ನೀನ್ ಕುಡಿಯೋದ್ ಕಲ್ತಿದಿ ಏನ್ ಬಿಡಲಿ ಅಪ್ಪ. ಏನ ಮಾಡ್ತಿ ಬಿಳೆ ದೋಸ್ತ, ನಮ್ಮ ಮ್ಯಾಗ ಹಣೆ ಇಟ್ಟು.
ಏಯ್
ಏ ಇಲ್ ಬಿಡು ದೋಸ್ತ, ನಮ್ಮ ಮ್ಯಾಗ
ಒಲೆ ದೋಸ್ತ, ನಾವು
ಇವತ್ತಷ್ಟ ಲಾಸ್ಟ್ಲೆ.
ನೀನ್ ಹಣೆ ಬರ್ದಂಗ ಇದ್ದಂಗ ಲೇ.
ಕುಡಿಯೋಕೆ ಒಲೆ ಒಲೆ ಕಡೆ ಕುಡ್ಕ ಆಗ್ಬಿಟ್ಟಿದೆ.
ಕುಡುಕ ಕುಡುಕ ಆಗ್ಬಿಟ್ಟಿ ಲೇ, ಕುಡುಕ ಒಳ್ಳೆ ಕುಡುಕ್ ನಾ ನಮಗ. ಏ
ಏ ಕೊಟ್ಟು ಹೋಗ್ರಿ ಲೇ
ಇದ್ರ ಕುಡ್ಕ ಆಗ್ಬಿಡಿ.
ಏ ಹೋಗ್ಲೇ, ಏ ಒಲೆ ಕುಡುಕ.
ದೋಸ್ತ್ರ ಅನ್ಲೇ ನೀವು.
ಅತ್ತಿ ಅತ್ತಿ,
ಯಾಕ್ಲೆ ಹಿಂಗೆ ಕುಡ್ ಬರಕಂತಿ?
ಮಾಮ ಕುಡ್ದ್ ಗಡನೆ ಬಿದ್ದಾನ, ಕೈ ಮುರ್ದತಿ.
ಅಂತದೇನ್ ಹೇಳಕಂತಿಲ್ಲ ನೀನು?
ಹೌದಾ ಅತ್ತಿ? ಎಲ್ಲಾರು ದವಾಖಾನಿ ಕರ್ಕೊಂಡ್ ಹೊಂಟಾರಲ್ಲ, ನಾವು ಹೋಗೋಣ ಬರ್ರಿ.
ಅಯ್ಯೋ ನೋಡ್ರಲ್ಲ ಅಮ್ಮ, ಏನಾತೇನ?
ಬರ್ರಿ. ಏನಾಗ್ತೆ?
ನನ್ ಮಗನ್ ಕೈ ಮುರ್ದೈತೆ ಅಂತೀವ.
ಇವ್ ಬರ್ರಿ, ಇವ್ ನಡ್ರಿ ಅವ್ವ.
ಬರ್ರಿ. ಅಯ್ಯೋ ನನ್ ಮಗ ನೀ ಎಲ್ಲಿ ಗಡ್ರ ಕುಡದ್ ಬೀಳ್ತಾನೆ?
ಯವ್ವ.